Hi everyone, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ಲಾಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಯಾರಾದರೂ ಲಾಸ್ಟ್ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಹಾಗೆ ಹೊಸಬ್ರೇನಾದ್ರು ವಿಡಿಯೋನ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ಸರಿ ಸರಿ, ಮಾಡು ಮಾಡು ಮಾಡು.
ಅತ್ತೆ, ಒಂದು ಕ್ಲಿಪ್ ಎಷ್ಟೊತ್ತಿರಬೇಕು?
ಆಯುಷ್ ಮಾಡು.
18 ಮಿನಿಟ್ಸ್. 18 ಮಿನಿಟ್ಸ್ ಅಲ್ಲ.
ಕಟ್ಟ ಮಾಡಬೇಡ, ಫುಲ್ ಲೆಂತ್ ಬರಲಿ. ಇದಕ್ಕದು ಜಾಯಿಂಟ್ ಮಾಡ್ಕೋತೇನೆ, ಇದು ಲೆಂತ್ ನೋಡ್ಕೋತೇನೆ.
ಯಾರು ಆನ್ ಮಾಡಿದ ನೀರನ್ನ?
ಕುಡಿಯೋ ನೀರು ಬರ್ತೈತೆ.
ಅತ್ತೆ, ಒಂದು ಕ್ಲಿಪ್ ಎಷ್ಟೊತ್ತಿರಬೇಕು?
ಏನ್ ಬೇಡ.
18 ಮಿನಿಟ್ಸ್ ಕಡೆ ಇರೋದು ಒಂದು ಕ್ಲಿಪ್, ಒಂದು ವಿಡಿಯೋ.
18 ಯಾರು ಹೇಳಿದ್ದು?
18 ಮಿನಿಟ್ಸ್, 21 ಮಿನಿಟ್ಸ್ ಆ ಥರ ಇರುತ್ತೆ.
ರೀಲ್ಸ್ ಅಲ್ಲ ಇದು.
ಇವ್ರ ಫನ್ ಮೂಮೆಂಟ್ಸ್ ಜಸ್ಟ್ ಕ್ಯಾಪ್ಚರ್ ಆಯ್ತು.
ಹಂಗಿರ್ಲಿ ಆ ಥರದ.
ನನ್ನ ವಿಡಿಯೋ ಆನ್ ಮಾಡಿದ ತಕ್ಷಣ ಆ ಥರ ಬಂತು.
ರಾತ್ರಿ ಕಿವಿ ಬಿಟ್ರೆ ಯಾರಾದ್ರು ಇದು ಬೇಡ ಇದು ಅಕ್ಷಯ್, ಇದು ಸಾಕು. ಏನಕ್ಕೆ ಇನ್ನೊಂದು ಎರಡು ಮೂರು ಹಾಕ್ಬಿಡು. ನಾನು ಅಕ್ಷಯ್, ಊದಲ್ಲಿ ಆಟ ಆಡ್ಬಾರ್ದು. ಅಟ್ಯಾಚ್ ಮಾಡ್ಕೊಬೇಕು ನೋಡೋಣ. ಇಲ್ಲ, ಡೋರ್ಗಾಗುತ್ತೆ ಬಿಡು. ಡೋರ್ ಮೆಜರ್ಮೆಂಟ್ ಕರೆಕ್ಟಾಗಿ ಐತೆ ಅನ್ಸುತ್ತೆ.
ಇದು ಬಂದು ಮಂಡೇ ಮಾರ್ನಿಂಗು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ಸಾಮಾನೆಲ್ಲ ತರೋದಿತ್ತು, ಹಾಗಾಗಿ ನಾನು ಅದಕ್ಕೆ ಇಬ್ಬರೂ ಕೂಡ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ.
Good morning uncle. Good morning. JSS hospital ಹತ್ರನೇ ಹೋಗ್ಬಿಡು, ಖಾಲಿ ಆಗ್ಬಿಡುತ್ತೆ. ಅವ್ರು ಫಸ್ಟ್ ಖಾಲಿ ಮಾಡ್ತಾವೆ ಎಲ್ಲ, ಫಾರ್ಮರ್ಸೇ ಬರೋದಲ್ಲಿ ಅದಕ್ಕೆ.
ಇಷ್ಟೆಲ್ಲ ಐಡಿಯಾ ಬಂದ್ಬಿಟ್ಟಿದೆ ನಿನಗೆ.
ಚೀಲ ದೊಡ್ಡದು ಎತ್ಕೋಬೇಕಾಯ್ತು, ಅಲ್ಲಿ ಇನ್ನೂ ಗುಡ್ಡೆ ಹಾಕಿರ್ತಾರೆ ದೊಡ್ಡ ದೊಡ್ಡದು.
ಇಲ್ಲೇ ಎರಡು ಮೂರು ಐತೆ.
ಲಾಸ್ಟ್ ಟೈಮ್ ನಮ್ಮ ಏನು ಲಕ್ 5 ರೂಪಾಯಿ ಒಬ್ರು ಯಾರೋ 20 ರೂಪಾಯಿ ಒಂದು ಮೂಟೆ ಕೊಟ್ಬಿಡು ಅಂತ.
ಹ್ಞೂ, ಚೆಂಡು ಹೂವು ಅಲ್ಲೇನೆ ಫಾರ್ಮರು.
ಇಲ್ಲ ಅಂದ್ಬಿಟ್ಟು ನಾನ್ ಸಪ್ರೇಟ್ ಬೇರೆ ತಗೊಂಡು.
ಯಾವ್ದು ತಗೊಳ್ಳಿ? ಇದಾ ಇದಾ?
ಅದ್ ತಗೋ.
ಇಷ್ಟು ಎಷ್ಟು ಬೇಕು?
ಹೆಂಗೆ ತಗ್ರು ಅದೇ ಬೀಳುತ್ತೆ.
ನಿಮ್ಮ ಏಯ್ ಸೈಡ್ ಹೋಗಿ.
ಹಾಲು ಕುಡಿದ್ರಾ?
ಅವ್ನ್ ಬೇಡವಂತ ಹಾಲು.
ಹಲೋ, ಫೋನ್ ಇದ್ರೆ ಚೆನ್ನಾಗೇ ಬರುತ್ತೆ.
ಏನು?
ಟೂಲ್ಸ್ ಇದ್ದಿದ್ರೆ ಸಖತ್ತಾಗಿ ಬರೋದು.
ಶುಂಠಿ ಏಲಕ್ಕಿ, ಏಲಕ್ಕಿ ಹಾಕ್ತಾರೆ. ಶುಂಠಿ ಹಾಕಿ, ಶುಂಠಿ ಏಲಕ್ಕಿ ಏನಿಲ್ಲ. ಅದು ತಲೆ ಮೇಲೆ ಇಡೋದಕ್ಕೆ ಇಲ್ಲಿಲ್ವಾ? ಜಾಗ ಇಲ್ವಾ?
ಅಂಟಿಸ್ಬೋದು. ಸ್ಟಿಕ್ಕರ್ ಇದ್ರೆ ಎತ್ಕೊ. ಆ ಸ್ಟಿಕ್ಕರ್ ಎಲ್ಲ ಮಗನ.
ಅಲ್ಲೇ ಅಲ್ಲೇ ರೂಮ್ ಒಳಗೆ ಹೋಗಿ ಅಂತೆ. ಅದು ಓಪನ್ ಮಾಡಿ.
ನೋಡು, ದೂರದಿಂದ ಯಾವ ಹೆಂಗ್ ಚೆನ್ನಾಗಿ ಕಾಣಿಸುತ್ತೆ. ಹಿಂಗ್ ಇಡ್ಲಾ ಹಿಂಗ್ ಇಡ್ಲಾ ಅಂತ ನೋಡು.
ಹಿಂಗಿಡು.
ಹಿಂಗ.
ಹಾ, ಹೌದು. ಮೇಲೆ ತಳ್ಳು, ನೀನ್ ಕೆಳಗಡೆ ಎಳಿಬೇಡ ಅದು.
ಆಯುಷ್ ಬಾಯಲ್ಲಿ ಈ ಥರ ನೋಡು.
ಆಫ್ ಮಾಡು.
ನೋಡಿ ಇಲ್ಲಿ ಇವಾಗ ಇದು ಇಲ್ಲಿ ಕಟ್ಟೋಣ. ನೋಡಿ ಇಲ್ಲಿ ಪ್ರಿಯಾ, ಈ ಥರದ್ದು ಇನ್ನೂ ಎರಡು ಮಾಡಿ ಕಟ್ಟೋಣ, ಚೆನ್ನಾಗಿ.
ಹಾ, ಚೆನ್ನಾಗಿ ಕಾಣಿಸುತ್ತೆ.
ಇದೊಂದು.
ಓ.
ಅಕ್ಷಯ್,
ಎತ್ತು ನೀನೇ ಎತ್ತು.
ಸಿನಿಮ್ಯಾಟಿಕಲ್
ಝೂಮ್ ಮಾಡೋಕ್ಕಾಗಲ್ಲ.
ಹಿಂದೆ ಹೋಗು, ಹಿಂದೆ ಹೋಗು.
ಮಮ್ಮಿ ಹಂಗೆ ವಿಡಿಯೋ ಮಾಡ್ತಿರುವಾಗ
ನೋಡಿ ಇವಾಗ ಪ್ರಿಯಾ.
ಚೆನ್ನಾಗಿದೆ.
ಆಯುಷ್ ಅವ್ನಿಗೆ ಅಡ್ಡ ಬರಬೇಡ ಅಂತ ಹೇಳು.
ನೋಡಿ. ಸರಿ, ಅದಕ್ಕೆ ಅದು ಕಟ್ಬಿಡ್ತೀನಿ ನೋಡು ಪ್ರಿಯ. ಈಗ ಒಂದೊಂಚೂರು ದಾರ ಕಟ್ಕೊಂಡು ಆ ತಂತಿ ಕಟ್ತೀಯ.
ಹಾಗೆ ಮಾಡ್ಬೇಕು. ಯಾಕೆ?
ಇವಾಗ ಅದೇ ಬಿಸ್ನೆಸ್ Decoration ಮದ್ವೆಲೆಲ್ಲ.
Decoration ಇವೆಂಟ್ಗಳು ಮಾಡ್ತಾರೆ.
ಇಲ್ಲಿ ಜಾಸ್ತಿ ಐತಿ, ಇಲ್ಲೂ ಕಮ್ಮಿ ಐತಿ, ಅಲ್ಲಿ ಸ್ವಲ್ಪ ಕಮ್ಮಿ ಐತಿ.
ಜಾಯಿನ್ ಮಾಡ್ಕೊಂಡು ಇಲ್ಲಿದೆ.
ಅತ್ತೆ ಹೂವು ಬೀಳ್ತೈತೆ ಅದರಿಂದ ತೆಗಿತಾ ಇದ್ದೀರಲ್ಲ ಯಾಕೆ?
ಭಾರ ಐತೆ, ಸಾಕು. ಜಾಸ್ತಿ ಹಾಕಿದ್ರೆ ಭಾರ ಐತೆ. ಅದಿಲ್ಲ ನೋಡೋಣ ಇರಿ.
ತೆಗ್ಬಿಟ್ಟು ಮತ್ತೆ.
ಹಾ, ಅದೇ ಕೆಲಸ ತೆಗಿತಾ ಇರೋದು, ಹಾಕ್ತಾ ಇರೋದು.
ಹೇಳಕ್ಕಾಗಲ್ಲ ಬೇರೆ ಮಾಡಿ. ಸಂಜೆವರೆಗೂ ಇದೇ ಮಾಡೋದು.
ಅತ್ತೆ ಎಲ್ಲ ಕಟ್ಟಾದ್ಮೇಲೆ ಒಂದ್ಸರಿ ಕೆಳಗಡೆ ಬಂದು ಫೋಟೋ ತಗೋತೀನಿ.
ನೋಡಿ ಸೌಮ್ಯ, ಓಕೆನಾ?
ಹಾಂ, ಇದು ಚೆನ್ನಾಗೈತೆ.
ಯಾವ
ಅಲ್ವಾ?
ಸರಿ.
ಹೋಗು.
ಮಾಡ್ಲಿ ಬಿಡು ಆಯುಷ್.
ಒಂದು 2000.
ಅವನ್ ಮಾಡ್ತಾ ಇದ್ದಾನೆ, ಬಟ್ ಕರೆಕ್ಟ್ ಆಗಿಲ್ಲ.
ಈಗ ನೀವೇ ಲಾಸ್ಟ್ ಬಿಡು, ತಿರ್ಕ ಮಾಡ್ತೀನಿ.
ಅದೇ ನಿಮ್ಮ ಮಗಳು ಹೋಗ್ಕೊಂಡು ಮಾಡ್ಕೊಂಡು ಹೋಗು ಕೆಲಸ.
ಹ್ಞೂ.
ಹೋಗು.
ಯಾಕೆ, ಏನ್ ಮಾಡ್ದ ಅವನು?
ಮಧ್ಯಾಹ್ನದ ಊಟಕ್ಕೆ ಅಕ್ಕ ಅಡುಗೆ ಮಾಡ್ತಾಯಿದ್ದಾರೆ. ಮನೆ ಒಳಗಡೆ ಪೂಜೆಗೆಲ್ಲ ರೆಡಿ ಮಾಡ್ತಾ ಇರೋದ್ರಿಂದ ಇಕ್ಕಟ್ಟಾಗುತ್ತೆ ಅಂತೇಳಿ ಹೊರಗಡೆ ಅಡುಗೆನ ಮಾಡ್ಕೋತಾ ಇದ್ದಾರೆ. ಇನ್ನು ಇವತ್ತಿನ ಅಡುಗೆಗೆ ವೆಜ್ ಪಲಾವು, ಅವರೆಕಾಳು ಗೊಜ್ಜು ಹಾಗೆ ಸಬ್ಬಕ್ಕಿ ಖೀರು ಮೂರನ್ನೂ ಕೂಡ ಮಾಡ್ತಾಯಿದ್ದೀವಿ. ಇಲ್ಲಿ ಆಯುಷು ಮತ್ತು ಖುಷಿ ಇಬ್ಬರೂ ಸೇರಿಕೊಂಡು ಕೃಷ್ಣಗೆ ಉಯ್ಯಾಲೆ ಮಾಡ್ತೀನಿ ಅಂತೇಳಿ ಮಾಡ್ತಾ ಇದ್ದಾರೆ. ಇನ್ನು ಈಗಿನ ಬ್ಯುಸಿ ಲೈಫಲ್ಲಿ ಒಬ್ರಿಗೊಬ್ರು ಮೀಟ್ ಮಾಡೋದೇ ತುಂಬ ಕಷ್ಟ. ಈ ಥರ ಹಬ್ಬಗಳು ಬಂದಾಗ ಮಾತ್ರ ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡೋದಾಗಿರ್ಬೋದು, ಖುಷಿ ಖುಷಿಯಾಗಿ ಎಲ್ಲರೂ ಸೇರಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು. ನಿಜ ನೋಡೋದಕ್ಕೇ ಒಂಥರ ಖುಷಿ ಅನಿಸುತ್ತೆ.
ಇಲ್ಲಮ್ಮ.
ರಶ್ ಇರುತ್ತಲ್ಲ.
ಪ್ರಸಾದ ಆಯುಷ್ ಫೇವ್ರೆಟ್.
ಬಾತು.
మా వద్దమ్మ.
ಅಲ್ವಾ? ಇಲ್ಲಿ ನೋಡಿದೆ.